Hi all, welcome back to Anitha Vlogs. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಾವಿವತ್ತು ಕೈಮಾ ಸಾರು ಮಾಡೋದು ಹೇಗೆ ಅಂತ ತಿಳಿಯೋಣ ಬನ್ನಿ. ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಮೇಕೆ ಮಟನ್ನು ಕೈಮಾ ತೊಗೊಂಡಿದ್ದೀನಿ. ಈ ಕೈಮಾಗೆ ಬೇಕಾಗಿರೋಂಥ ಸಾಮಗ್ರಿಗಳು ನೋಡಿ. ನಾನು ಬರೀ ಈಗ ಕೈಮಾಗೆ ಮಾತ್ರ ತೋರಿಸ್ತಾ ಇರೋದು. ಬ್ಯಾಡಗಿ ಮೆಣಸಿನ್ಕಾಯಿ, ಹುರ್ಗಡ್ಲೆ, ಶುಂಠಿ, ತೆಂಗಿನಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ. ನೋಡಿ, ಒಂದು ಕೆ ಜಿ ಕೈಮಾಗೆ ಒಳ್ಳಿಡಿ ಒಳ್ಳಿಡಿಯಲ್ಲಿ ನಾಲ್ಕು ಇಡಿ ಹುರ್ಗಡ್ಲೆ ಹಾಕಬೇಕು. ಮೊದಲಿಗೆ ನಾವು ಫಸ್ಟು ಕೈಮಾಗೆ ಏನು ಬೇಕು ಅದನ್ನು ಮಾತ್ರ ರೆಡಿ ಮಾಡ್ಕೊಳ್ಳೋಣ. ನಾಲ್ಕು ಇಡಿ ಹುರ್ಗಡ್ಲೆ ಹಾಕಿ ನಾಲ್ಕು, ಮತ್ತು ಇಲ್ಲಿ ತೊಗೊಂಡಿದಂಥ ಚಕ್ಕೆ, ಲವಂಗ ಒಂದು ಏಳರಿಂದ ಎಂಟು ಲವಂಗ, ಒಂದು ಎರಡು ಇಂಚಷ್ಟು ಚಕ್ಕೆನ ಹಾಕಿ ಹುರ್ಗಡ್ಲೆನ ಮೊದಲಿಗೆ ಫಸ್ಟು ಪುಡಿ ಮಾಡಿ ಇಟ್ಕೊಳ್ಳೋಣ. ಒಲೆ ಮೇಲೆ ಒಂದು ತವಾ ಅಥವಾ ಬಾಣಲೆ ಏನಾದರೂ ಇಟ್ಟು ನಾವು ತೊಗೊಂಡಂಥ ಬ್ಯಾಡಗಿ ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡು ಅದೇ ಜಾರಿಗೆನೆ ತೆಂಗಿನಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಅಡುಗೆ ಅರಿಶಿನ ಮತ್ತು ಕಲ್ಲುಪ್ಪು ಈಗ ತೋರಿಸ್ತೀನಿ ನೋಡಿ. ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಈಗ ಕಲ್ಲುಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರನ್ನ ಜಾಸ್ತಿ ಸೇರಿಸ್ಬಾರ್ದು. ನೀರು ಜಾಸ್ತಿ ಸೇರಿಸಿದ್ರೆ ಕೈಮಾ ಉಂಡೆ ಒಡೆದೋಗುತ್ತೆ. ಇಲ್ಲಿ ನೋಡಿ, ಒಂದು ಐದರಿಂದ ಆರು ಚಮಚದಷ್ಟು ನೀರು ಮಾತ್ರ ಸೇರಿಸಿ ಮೊದಲಿಗೆ ನಾನು ಖಾರ ರುಬ್ಬಿ ಇಟ್ಕೊಂಡಿದ್ದೀನಿ. ರುಬ್ಬಿಟ್ಟಂಥ ಖಾರನ ಈ ಕಡಲೆ ಪುಡಿ ಮಾಡಿದ್ನಲ್ಲ, ಆ ಕಡಲೆ ಪುಡಿ ಜೊತೆಗೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಹಾಕ್ತಾ ಇರೋದು ಧನಿಯಾ ಮತ್ತು ಮೆಣಸಿನ್ಕಾಯಿ ಪುಡಿ. ನಾವು ಮನೇಲೇ ಮಾಡಿರೋಂಥ ಧನಿಯಾ ಮೆಣಸಿನ್ಕಾಯಿ ಪುಡಿ. ಒಂದು ಕೆ ಜಿ ಧನಿಯಾ, ಒಂದು ಕೆ ಜಿ ಮೆಣಸಿನ್ಕಾಯಿ, ಕಾಲು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಧನಿಯಾನ ಹುರಿದು ಪುಡಿ ಮಾಡಿರ್ತೀನಿ. ಎಲ್ಲ ಮಸಾಲೆಗಳನ್ನ ಸೇರಿಸಾಯಿತು ಕಡಲೆ ಜೊತೆಗೆ. ಈಗ ಅದೇ ರುಬ್ಬಿದಂಥ ಜಾರಿಗೆ ರೆಡಿ ಮಾಡಿದ ಮಸಾಲೆ ಮಾಡ್ಕೊಂಡಿದ್ವಲ್ಲ, ಆ ಮಸಾಲೆ ಸ್ವಲ್ಪ ಮತ್ತು ಕೈಮಾ ಸ್ವಲ್ಪ. ಯಾಕಂದರೆ ಒಂದು ಕೆ ಜಿ ಕೈಮಾ ಒಂದೇ ಸಲ ರುಬ್ಬಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕೈಮಾ, ಸ್ವಲ್ಪ ಖಾರನ ತೊಗೊಂಡು ತೊಗೊಂಡು ನೋಡಿ, ತುಂಬ ನುಣ್ಣಗೆ ರುಬ್ಬಾರ್ದು, ತುಂಬ ತರಿಯಾಗೂ ಇರಬಾರ್ದು. ನೋಡಿ, ಎಲ್ಲ ರುಬ್ಬಾಯಿತು. ಮೊದಲು ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಇವಾಗ ಚೆನ್ನಾಗಿ ಕಲಸೋಣ. ನಾವು ಫಸ್ಟು ಕೈಮಾ ತಂದ ತಕ್ಷಣ ಕೈಮಾನ ಒಂದು ಸ್ಟೈನರ್ಗೆ ಹಾಕಿ ಚೆನ್ನಾಗಿ ಸೋಸಬೇಕು. ಅದು ನೀರು ಒಂದು ಸ್ವಲ್ಪನೂ ಕೂಡ ಇರದೇ ಇರೋ ರೀತಿ ಚೆನ್ನಾಗಿ ನೀರನ್ನ ಸೋರಿಸಿದ್ರೆ ಕೈಮಾ ಒಂದು ಚೂರು ಕೂಡ ಹೊಡೆಯಲ್ಲ. ನೋಡಿ, ನಾನು ಇದಕ್ಕೆ ಯಾವುದೇ ರೀತಿಯೇ ಮೊಟ್ಟೆ ಏನೂ ಹಾಕಿಲ್ಲ. ಹಾಗೆ ಬರೀ ಹುರ್ಗಡ್ಲೆ, ತೆಂಗಿನಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಧನಿಯಾ, ಮೆಣಸಿನ್ಕಾಯಿ ಪುಡಿ ಸೇರಿಸಿ ಉಪ್ಪು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಕೈಮಾ ಖಾರನೆಲ್ಲ ರುಬ್ಬಿ ನೋಡಿ. ಇದು ನಾನು ಕೈಮಾ ಸಾರಿಗೆ ಅಂತಲೇ ತೊಗೊಂಡಿರೋಂಥ ಪಾತ್ರೆ. ಇದು ಅಗ್ಲವಾಗಿರಬೇಕು, ಯಾಕಂದರೆ ಕೈಮಾ ಸಾರನ್ನ ಬೇರೆ ಚಿಕನು ಮಟನು ಹುರಿಯೋ ರೀತಿ ಹುರಿಯೋಕ್ಕಾಗಲ್ಲ. ಇದನ್ನ ಬರೀ ಹಲ್ಗಾಡಿಸ್ಬೇಕು. ನೋಡಿ, ತೊಗೊಂಡಂಥ ಕೈಮಾನೆಲ್ಲ ನಮಗೆ ಎಷ್ಟು ಗಾತ್ರ ಬೇಕೋ ಅಷ್ಟು ಗಾತ್ರದಲ್ಲಿ ಉಂಡೆನ ಕಟ್ಟಿ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಕೈಮಾನೆಲ್ಲ ಹಾಕಿ ಒಂದು ತಟ್ಟೆನ ಮುಚ್ಚೋಣ. ಇಲ್ಲಿ ಒಗ್ಗರಣೆ ಆಗ್ತಾಯಿದೆ. ಇದು ಬರೀ ಕೈಮಾಂಗೆ ಮಾತ್ರ. ಇದು ನಾನು ತೋರಿಸ್ತಾ ಇರೋ ಸಾಮಗ್ರಿಗಳು ಸಾಂಬಾರಿಗೆ. ನೋಡಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಒಂದೇ ಒಂದು ಈರುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ. ಇದು ಅರ್ಶಿನ ಈರುಳ್ಳಿ. ತೆಂಗಿನಕಾಯಿ, ಟೊಮೊಟೊ, ಗಸಗಸೆ ಸಪ್ರೇಟಾಗಿ ರುಬ್ಬೋಣ. ತಗೊಂಡಂಥ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಅಡುಗೆ ಅರಿಶಿನ ಸಪ್ರೇಟ್ ರುಬ್ಬೋಣ. ಎರಡು ಖಾರ ರುಬ್ಕೊಬೇಕು. ನಾವು ಕೈ ಖಾರ ಕೈಮಾಗ ಬೇರೆ ರುಬ್ಬಿದ್ದೀವಿ, ಮಸಾಲೆ ಬೇರೆ ರುಬ್ಕೋತಾ ಇದ್ದೀವಿ, ಮತ್ತು ತೆಂಗಿನಕಾಯಿ ಬೇರೆ ರುಬ್ಕೋತಾ ಇದ್ದೀವಿ. ನೋಡಿ, ಕೈಮಾ ಉಂಡೆ ಒಂದು ಸ್ವಲ್ಪನೂ ಕೂಡ ಒಡೆದಿಲ್ಲ. ಇದು ನಮ್ಮಮ್ಮ ಹೇಳ್ಕೊಟ್ಟಿರೋಂಥ ರೆಸಿಪಿ ಇದು. ನೋಡಿ, ಕೈಮಾ ಉಂಡೆ ಒಂಚೂರು ಒಡೆದಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ಕೈಮಾನ ಸೌಟಿಂದ ಆಗಲಿ ಕೈಯಿಂದ ಆಗಲಿ ತಿರುಗಿಸ್ಬಾರ್ದು, ಬರೀ ಹಲ್ಗಾಡಿಸ್ಬೇಕು. ನೋಡಿ, ಪಾತ್ರೆಗೆ ಹಲ್ಗಾಡಿಸಿ ಸೌಟಿಂದಾಗಲಿ ಅನ್ನದ ಕೈಯಿಂದಾಗಲಿ ತಿರುಗಬಾರ್ದು, ಉಂಡೆಗಳು ಒಡೆದೋಗುತ್ತೆ. ನೋಡಿ, ಉಂಡೆ ಒಂದು ಚೂರು ಕೂಡ ಒಡೆದಿಲ್ಲ. ಇವಾಗ ಸ್ವಲ್ಪ ಉಪ್ಪು ಹಾಕೋಣ. ನಾವು ಅರಿಶಿನ ಈರುಳ್ಳಿನ ಸ್ವಲ್ಪ ಮಾತ್ರ ಹಾಕಿದ್ದೀನಿ. ನಾನು ಸ್ವಲ್ಪ ಇದನ್ನು ಡ್ರೈ ಕೂಡ ಮಾಡ್ತೀನಿ, ತೋರಿಸ್ತೀನಿ ನೋಡಿ. ಸ್ವಲ್ಪ ಸಾಂಬಾರು, ಸ್ವಲ್ಪ ಡ್ರೈ, ಯಾಕಂದರೆ ಮಕ್ಕಳಿಗೆ ಮನೆಯವ್ರಿಗೆಲ್ಲ ಡ್ರೈ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ಡ್ರೈ ಮಾಡ್ತೀನಿ. ನೋಡಿ, ಒಂದು ಸ್ವಲ್ಪ ಉಂಡೆನ ನಾನು ನೋಡಿ, ಇದು ಸಾಂಬಾರ್ದು. ಈಗ ಮಿಕ್ಕಿದಂಥ ಅರಿಶಿನ ಈರುಳ್ಳಿನೆಲ್ಲ ಈಗ ಸಾಂಬಾರಿಗೆ ಹಾಕ್ತಾರೆ. ಫಸ್ಟು ಸ್ವಲ್ಪ ಹಾಕಿದೆ. ಇಲ್ಲಿ ನೋಡಿ, ಇದು ಡ್ರೈ ಅಂತ ಹೇಳಿದ್ನಲ್ಲ, ಫಸ್ಟು ತೆಗೆದಿಟ್ಕೊಂಡಿದ್ನಲ್ಲ ಅದು ಡ್ರೈ. ನೋಡಿ, ತಿರುಗಿಸ್ತಾ ಇರೋದು ಸಾಂಬಾರು, ಇದು ಡ್ರೈ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಇದಕ್ಕೆ ಮಿಕ್ಕಿದಂಥ ಅರಿಶಿನ ಈರುಳ್ಳಿನೆಲ್ಲ ಹಾಕಿ ಇದನ್ನು ಕೂಡ ಬೇಯಕ್ಕಿಡ್ತೀನಿ. ಇದಕ್ಕಿನ್ನೂ ಖಾರದ ಪುಡಿನ ನಾವು ಹಾಕಿಲ್ಲ. ಈಗ ಸ್ವಲ್ಪ ಮಾಂಸ ಇತ್ತು, ಆ ಮಾಂಸನೆಲ್ಲ ಈಗ ಈ ಅರಿಶಿನ ಈರುಳ್ಳಿ ಹಾಕಿದ್ವಲ್ಲ ಮಸಾಲೆನೆಲ್ಲ ಅದ್ರ ಜೊತೆಗೆ ಹಾಕಿ ಈಗ ಕುದಿಯೋಕ್ಕಿಡೋಣ. ನೋಡಿ, ಅರಿಶಿನ ಈರುಳ್ಳಿ ಕುದೀತಾ ಇದೆ. ನಮ್ಮದು ಅರಿಶಿನ ಈರುಳ್ಳಿ ಅಂದರೆ ಈರುಳ್ಳಿ, ಅರಿಶಿನ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ. ನೋಡಿ, ಕೈಮಾ ಉಂಡೆ ಒಂದು ಚೂರು ಕೂಡ ಹೊಡೆದಿಲ್ಲ. ಇವಾಗ ನಾವು ಮನೇಲೇ ಮಾಡಿದಂಥ ಧನಿಯಾ ಮೆಣಸಿನ್ಕಾಯಿ ಪುಡಿ ಹೇಳಿದ್ನಲ್ಲ ಆವಾಗಲೇ ಅಳತೆ. ಇಲ್ಲಿ ನಾನು ನನ್ನ ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕೋತೀನಿ, ನೀವು ನಿಮ್ಮ ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಇದೊಂದು ಡ್ರೈ ನೋಡಿ, ಇದು ಸ್ವಲ್ಪ ನೀರು ಹಾಕಿ ಬೇಯಿಸ್ತಾ ಇದ್ದೀನಿ. ಇದು ಯಾವ ರೀತಿ ಆಗುತ್ತೆ ಡ್ರೈ ಅಂತ ತೋರಿಸ್ತೀನಿ. ಇದಕ್ಕೆ ಖಾರದ ಪುಡಿ, ಇದು ಸಾಂಬಾರು, ಇದು ಡ್ರೈ ನೋಡಿ, ಇದು ಸಾಂಬಾರು ಡ್ರೈ ಮುಗೀತು, ಬೆಂದಾಯಿತು, ಅದು ಡ್ರೈ ಆಯಿತು. ಅದನ್ನು ನಾವು ಹಾಗೆ ತಿಂತೀವಿ. ಇವಾಗ ಖಾರ ಕುದೀತಾ ಕುದ್ದಾಯ್ತಲ್ಲ, ಈಗ ಇದಕ್ಕೆ ರುಬ್ ಕಾಯಿ ಮತ್ತು ಗಸಗಸೆ ಟೊಮೊಟೊನ ಹಾಕಿ ರುಬ್ಬಿದ್ವಿ. ರುಬ್ಬಿದಂಥ ಕಾಯಿ ಟೊಮೊಟೊಗಳನ್ನೆಲ್ಲ ಇದಕ್ಕೆ ಸೇರಿಸೋದು. ನಮಗೆ ಎಷ್ಟು ಗಟ್ಟಿಯಾಗಬೇಕೋ ಅಷ್ಟು ಗಟ್ಟಿಯಾಗಿ ಕೈಮಾ ಸಾರನ್ನ ಮಾಡ್ಕೋಬೋದು. ಇದಕ್ಕೆ ಚಿಕ್ಕವರೆ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಈ ಕೈಮಾ ಸಾರು ಜೊತೆಗೆ ಮುದ್ದೆ, ಅನ್ನ, ಚಪಾತಿ, ದೋಸೆ, ಇಡ್ಲಿ, ಪೂರಿಗಂತೂ ಸೂಪರ್ ಕಾಂಬಿನೇಷನು. ಗೀ ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಕೈಮಾ ಸಾರು ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ. ನೋಡಿ, ಇದು ಕೈಮಾ ಅದು ಡ್ರೈ ಮಾಡಿದ್ವಲ್ಲ, ಅದು ತುಂಬ ರುಚಿಯಾಗಿರುತ್ತೆ ಮಾತ್ರ ಡ್ರೈ. ನಮ್ಮ ಮನೇಲಿ ಸಾಂಬಾರಿಗಿಂತ ಡ್ರೈ ಅಂದ್ರೇ ಪ್ರತಿಯೊಬ್ಬರಿಗೂ ಇಷ್ಟ.
ಈಗ ಬೇಳೆ ಸಾರು ಮಾಡಿದಾಗ ಉಪ್ಪಿನಕಾಯಿ ನಂಚ್ಕೋತೀವಲ್ಲ, ಹಾಗೆ ನಮ್ಮನೇಲಿ ಈ ಕೈಮಾ ಸಾರು ಜೊತೆಗೆ ಇದು ಮಾಡಿದಾಗ ಡ್ರೈ. ಈಗ ಸಾರು ಆಯಿತು, ಸ್ಟವ್ನ ಆಫ್ ಮಾಡೋಣ. ನೋಡಿ, ರುಚಿ ರುಚಿಯಾದಂಥ ಕೈಮಾ ಸಾರು ರೆಡಿಯಾಗಿದೆ. ನಾವು ಫಸ್ಟು ಕೈಮಾ ತೊಗೊಬೇಕು, ತಗೊಂಡಾಗ ಚರ್ಬಿ ಇರಬಾರ್ದು, ಆವಾಗ ಉಂಡೆ ಒಡೆದೋಗುತ್ತೆ. ಚರ್ಬಿ ಇದೆ, ಚರ್ಬಿ ಇಲ್ಲ ಅಂದರೆ ಒಂಚೂರು ಕೂಡ ಉಂಡೆ ಒಡೆಯಲ್ಲ. ಇವತ್ತು ಮುದ್ದೆ ಜೊತೆಗೆ ಕೈಮಾ ಸಾರು ಮತ್ತು ಡ್ರೈ. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.